ನಮಸ್ಕಾರ ವೀಕ್ಷಕರೇ, ಕೆ ಕೆ ನ್ಯೂಸ್ಗೆ ಸ್ವಾಗತ. ಇಂದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕವಡಿಮಟ್ಟಿ ಎನ್ನುವಂತ ಗ್ರಾಮದಲ್ಲಿದ್ದೇವೆ. ವಿಶೇಷವಾಗಿ ಇಲ್ಲಿ ಕವಡಿಮಟ್ಟಿ ಗ್ರಾಮದಲ್ಲಿ ಇಂದು ಕ್ರಾಂತಿವೀರ ದೇಶಪ್ರೇಮಿ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ತಕ್ಕಂಥ ಶ್ರೀ ಸಂಗೊಳ್ಳಿ ರಾಯಣ್ಣನವರ ಒಂದು ಮೂರ್ತಿಯ ಅನಾವರಣಗೊಂಡು ಪುತ್ಥಳಿ ಅನಾವರಣಗೊಂಡಿದೆ. ಈ ಒಂದು ವಿಶೇಷ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಶೀರ್ವಚನವನ್ನು ಮಾಡಿದ್ದಾರೆ, ಉದ್ಘಾಟನೆಯನ್ನು ಮಾಡಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯ ಜೊತೆಗೆ ಆಶೀರ್ವಚನವನ್ನು ನೀಡಿ ವಿಶೇಷವಾಗಿ ಇಲ್ಲಿ ಒಂದು ಸಂಘಟನಾತ್ಮಕ ಮನೋಭಾವವನ್ನು ತುಂಬಿರತಕ್ಕಂಥ ಶ್ರೀ ಹುಲಜಂತಿಯ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಮಾಳಿಂಗರಾಯ ದೇವಸ್ಥಾನದ ಪಟ್ಟದ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಮಾಳಿಂಗರಾಯ ಮಹಾರಾಜರು ನಮ್ಮ ಜೊತೆ ಇದ್ದಾರೆ. ವಿಶೇಷವಾಗಿ ಅವರ ಜೊತೆ ನಾವು ಮಾತಾಡೋಣ ಬನ್ನಿ. ವಿಷಯ. ನಮಸ್ಕಾರ ಗುರುಗಳೇ, ಈ ಒಂದು ಕಾರ್ಯಕ್ರಮ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನಮಸ್ಕಾರ. ಬಹುತೇಕ ಈ ಕರ್ನಾಟಕ ನಾಡಿನೊಳಗೆ ವಿಶೇಷವಾಗಿರತಕ್ಕಂಥ ದೇಶ ಪ್ರೇಮದ ಸಂಕೇತವಾಗಿರತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅಂತ ಒಬ್ಬ ಪುಣ್ಯಾತ್ಮನ ಹೆಸರಿನ ಮೇಲೆ ಹಳ್ಳಿ ಹಳ್ಳಿಗಳೊಳಗೆ, ನಾಡಿನೊಳಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಸಂಘಟನೆಗಳನ್ನ ನಮ್ಮ ಕರ್ನಾಟಕದಲ್ಲಿ ನಡೀತಿರ್ತದೆ. ಅದೇ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಆ ಪುಣ್ಯಾತ್ಮನ ಮೂರ್ತಿಯನ್ನ ಕೂಡಿಸುವಂತಹದ್ದು. ಮೂರ್ತಿ ಅಂತ ಕೂಡಿಸುವಂತ ಉದ್ದೇಶ ಏನಂದ್ರ, ಆತನ ಆದರ್ಶಗಳು, ಆತನ ಮೂರ್ತಿಯನ್ನ ನೋಡಿದಾಗ ನಮ್ಮೊಳಗೆ ಒಂದು ಚೈತನ್ಯ ಇರಲಿ, ಮುಂದಿನ ಯುವಕರಿಗೆ ಒಂದು ಮಾದರಿಯಾಗಿ ಬದುಕಬೇಕನ್ನುವಂತ ಉದ್ದೇಶಕ್ಕಾಗಿ ಈ ಕರ್ನಾಟಕ ನಾಡಿನ ಒಂದು ವಿಶೇಷ ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ಹಲವಾರು ಆ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮ ಈ ನಾಡು ಕಂಡಿರ್ತಕ್ಕಂಥ ಒಬ್ಬ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯನವರು. ಬಹುತೇಕ ಬಹಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿ. ಈ ಕನ್ನಡ ನಾಡಿನ ಎಲ್ಲ ಸಮುದಾಯಗಳ ಎಲ್ಲ ವರ್ಗಗಳಿಗೆ ನ್ಯಾಯವನ್ನು ಒದಗಿಸಿರತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ವೀರ ವ್ಯಕ್ತಿ. ಸಂಗೊಳ್ಳಿ ರಾಯಣ್ಣನ ಶೌರ್ಯ ನಾವು ಯಾವ ರೀತಿಯಾಗಿ ಕೊಂಡಾಡ್ತೇವೆ, ಅದೇ ಒಬ್ಬ ಇವತ್ತಿನ ಕಾಲಘಟ್ಟದೊಳಗೆ ವೀರವಾಗಿರ್ತಕ್ಕಂಥ ವ್ಯಕ್ತಿ ದೃಢ ನಿರ್ಧಾರವನ್ನು ಇಟ್ಟುಕೊಂಡು ಸಮಾಜ, ಎಲ್ಲ ಸಮಾಜವನ್ನ, ಕೇವಲ ಒಂದು ಸಮಾಜವನ್ನಲ್ಲ, ಶೋಷಿತ ಸಮುದಾಯಗಳಿಗೆ ಧ್ವನಿಯಾಗಿರ್ತಕ್ಕಂಥ ಈ ನಾಡಿನ ನಾಡದೊರೆ ಎಂದು ಕರೆಸಿಕೊಳ್ಳುವಂತ ಸಿದ್ದರಾಮಯ್ಯನವರಿಂದ ಉದ್ಘಾಟನೆ ಆಗಿರ್ತಕ್ಕಂಥದ್ದು ಇನ್ನಷ್ಟು ವಿಶೇಷ ನಮ್ಮ ಕವಡಿಮಟ್ಟಿ ರಾಯಣ್ಣ ಅಂತ ಹೇಳ್ಬೋದು.
ತಾವು ರಾಯಣ್ಣನವರ ಬಗ್ಗೆ ಯುವಕರಲ್ಲಿ ಮತ್ತು ಸಮಾಜದ ಎಲ್ಲ ವರ್ಗಗಳಲ್ಲಿ ಒಂದು ಸಂತೋಷ ಮತ್ತು ದೇಶ ಪ್ರೇಮ ಹುಟ್ಟಿಸುವ ಸಲುವಾಗಿ ರಾಯಣ್ಣ ಯುವಪಡೆ ಅನ್ನುವಂತ ಸಂಘಟನೆ ಕಟ್ಟಿದ್ದೀರಾ ಅಂತ ಕೇಳ್ಪಟ್ಟೆ ಸ್ವಾಮೀಜಿ. ಅದು ಯಾವಾಗ ಕಟ್ಟಿದ್ರಿ, ಅದ್ರ ಉದ್ದೇಶ ಏನಂತ ಸ್ವಲ್ಪ ಹೇಳಿದ್ರೆ?
ರಾಯಣ್ಣ ಯುವ ಪಡೆ ಅನ್ನುವಂಥದ್ದು ಇದಕ್ಕೆ ಯಾರು ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಕಾರ್ಯದರ್ಶಿಲ್ಲ, ಯಾರು ಇಲ್ಲ. ಕೇವಲ ರಾಯಣ್ಣ ಯುವ ಪಡೆ ಅಂದ್ರೆ ರಾಯಣ್ಣನ ಸಾರಥಿಗಳು ನಾವೆಲ್ಲರೂ ಕೂಡ. ರಾಯಣ್ಣನ ಹೆಸರನ್ನು ಇಟ್ಟುಕೊಂಡು ಉತ್ತಮವಾಗಿರ್ತಕ್ಕಂಥ ಸಮಾಜದ ಉತ್ತಮ ಕೆಲಸ ಮಾಡೋದಕ್ಕೋಸ್ಕರವಾಗಿ ಆ ಪುಣ್ಯಾತ್ಮನ ಹೆಸರನ್ನು ಇಟ್ಟುಕೊಂಡಿದ್ದೇವೆ. ಕೇವಲ ಇವತ್ತಿನ ದಿನಮಾನದೊಳಗೆ ಸಂಘಟನೆಗಳು ಯಾವ ರೀತಿ ಆಗತ್ತಾವ ಅಂದ್ರೆ, ಕೇವಲ ಒಂದು ಅಧ್ಯಕ್ಷ ಸ್ಥಾನಕ್ಕಾಗಿ, ಒಂದು ಉಪಾಧ್ಯಕ್ಷ ಸ್ಥಾನಕ್ಕಾಗಿ, ಒಂದು ಸದಸ್ಯತ್ವಕ್ಕಾಗಿ ಈ ಸಂಘಟನೆಗಳನ್ನ ಹುಟ್ಟಾಕುವಂತಹದ್ದು ನಮ್ಗೆ ಅನಿವಾರ್ಯತೆ ಇಲ್ಲ. ಸಂಘಟನೆಯನ್ನ ಹುಟ್ಟಾಕುವಂಥದ್ದು ಸಂಘಟನೆಯ ಅನಿವಾರ್ಯತೆ ನಮ್ಗೆ ಯಾತಕ್ಕಾಗಿ ಐತೆ ಅಂದ್ರೆ, ಆ ಪುಣ್ಯಾತ್ಮನ ಹೆಸರಿನ ಮ್ಯಾಗ ಸಮಾಜಕ್ಕೆ ನಮ್ಮಿಂದ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡಬೇಕು, ನಮ್ಮ ಶ್ರಮದಾನವನ್ನ ಮಾಡಬೇಕು, ನಮ್ಮ ನೇತ್ರದಾನವನ್ನು ಮಾಡಬೇಕು, ನಮ್ಮ ರಕ್ತದಾನವನ್ನು ಮಾಡಬೇಕು. ಆ ಪುಣ್ಯಾತ್ಮನ ಹೆಸರು ಅಜರಾಮರಗೊಳಿಸ್ಬೇಕನ್ನುವಂಥ ಉದ್ದೇಶಕ್ಕಾಗಿ ರಾಯಣ್ಣ ಯುವ ಪಡೆಯನ್ನ ಕಟ್ಟಿದ್ವಿ.
ಸ್ವಾಮೀಜಿಗಳೇ, ಇದ್ರ ಜೊತೆಗೆ ಇನ್ನೊಂದು ವಿಶೇಷ ಬೇಡಿಕೆ, ಇತ್ತೀಚೆಗೆ ಸಂಗೊಳ್ಳಿ ರಾಯಣ್ಣನವರ ಬಲಿದಾನ ದಿವಸ ಜನವರಿ ಇಪ್ಪತ್ತಾರರಂದು, ಆ ದಿನ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಸರ್ಕಾರ ಆದೇಶ ಮಾಡ್ತದೆ ಅಂತ ಒಂದು ನಂಬಿಕೆ ಇತ್ತು. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಮುಖ್ಯಮಂತ್ರಿಗಳು ಏನಂತ ಒತ್ತಾಯಿಸ್ತೀರಾ?
ನಾವು ಕಳೆದ ಬಾರಿ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ಆ ಒಂದು ನಿಯೋಗ ಹೋಗಿ ಆ ಮಾನ್ಯ ಮುಖ್ಯಮಂತ್ರಿ ಅವಾಗಿನ ಕಾಲಘಟ್ಟದೊಳಗಿರ್ತಕ್ಕಂಥ ಬೊಮ್ಮಾಯಿ ಅವರನ್ನ ಭೇಟಿಯಾಗಿ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿರ್ತಕ್ಕಂಥ ಹಾಗೂ ಹುತಾತ್ಮ ಆಗಿರ್ತಕ್ಕಂಥ ಎರಡೂ ದಿನ ಅತ್ಯಂತ ವಿಶೇಷವಾಗಿರ್ತಕ್ಕಂಥ, ಈ ಭವ್ಯ ಭಾರತ ದೇಶ ಅತ್ಯಂತ ಗೌರವ ಕೊಡುವಂತ ಎರಡು ದಿನ, ಒಂದು ಜನವರಿ ಇಪ್ಪತ್ತಾರು, ಇನ್ನೊಂದು ಆಗಸ್ಟ್ ಹದಿನೈದು. ಆ ಎರಡೂ ದಿನ ಸಂಗೊಳ್ಳಿ ರಾಯಣ್ಣಗೆ ಒಂದು ಕಾಕತಾಳೀಯ ರೀತಿ ಒಳಗೆ ಕನೆಕ್ಷನ್ ಇರ್ತದಂತ. ಸಂಗೊಳ್ಳಿ ರಾಯಣ್ಣ ಹುಟ್ಟಿರ್ತಕ್ಕಂಥ ದಿನ ಆಗಸ್ಟ್ ಹದಿನೈದು, ಸಂಗೊಳ್ಳಿ ರಾಯಣ್ಣ ಹುತಾತ್ಮ ಆಗಿರ್ತಕ್ಕಂಥ ದಿನ ಜನವರಿ ಇಪ್ಪತ್ತಾರು. ಅವೆರಡೂ ದಿನವೂ ಕೂಡ ಸ ರಾಯಣ್ಣನ ಹೆಸರಿನ ಮೇಲೆ ಆ ಪ್ರತಿ ಸರ್ಕಾರಿ ಕಚೇರಿ ಒಳಗ ಫೋಟೋವನ್ನು ಇಟ್ಟು ಪೂಜಾ ಮಾಡ್ಬೇಕಂತ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಆ ಮನವಿಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸ್ಪಂದನೆಯನ್ನ ಅವಾಗಿನ ಕಾಲ ಒಳಗ ಬೊಮ್ಮಾಯಿಯವರು ಕೊಟ್ಟಿದ್ದರು. ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಅಷ್ಟೇ ಅಂತ ಕೊಟ್ಟಿದ್ರು. ಆದ್ರೆ ಶಾಲಾ ಕಾಲೇಜುಗಳಲ್ಲಿ ಇನ್ನೂ ಕೆಲವೊಂದಿಷ್ಟು ಇಲಾಖೆಗಳಲ್ಲಿ ನಮ್ಗೆ ಆದೇಶ ಬಂದಿಲ್ಲ, ನಮ್ಮ ಲೆಟರ್ ಬಂದಿಲ್ಲ ಅನ್ನುವಂತ ಒಂದು ಹೇಳಿಕೆಗಳನ್ನ ಅಧಿಕಾರಿಗಳು ಕೊಡಕತ್ತಾರ. ಇನ್ನು ಬರುವಂತ ದಿನಮಾನದೊಳಗೆ ಇನ್ನೊಂದಿಷ್ಟು ಎಲ್ಲ ಸಮಾಜ ಸಂಘಟಕರು ಕೇಳ್ಕೊಂಡು ಆ ಎರಡೂ ದಿನ ಸಿದ್ಧ ಸಂಗೊಳ್ಳಿ ರಾಯಣ್ಣಗಾಗೆ ಮೀಸಲಿಡ್ಬೇಕನ್ನುವಂತ ಒಂದು ಒಪ್ಪಿಗೆಯನ್ನ, ಹೋರಾಟವನ್ನ ನಾವು ಮುಂದಿನ ಘಟ್ಟದೊಳಗೆ ನಾವು ಮಾಡ್ತೇವೆ ಅನ್ನೋಂಥದನ್ನ ಕೇಳ್ಕೊಳ್ತಾ ಇದ್ದೇನೆ.
ಸ್ವಾಮೀಜಿಗಳೇ, ಕೊನೆಯದಾಗಿ ಈ ಒಂದು ಯುವ ಶಕ್ತಿಗೆ ತಾವೇನೋ ಒಂದು ಸಂದೇಶ ಕೊಡ್ತೀರಿ?
ಏನಿಲ್ಲ, ಯುವ ಶಕ್ತಿ ಅನ್ನುವಂಥದ್ದು ಆ ಸ್ವಾಮಿ ವಿವೇಕಾನಂದರು ಹೇಳ್ದಂಗ ಇಡೀ ಕಲ್ಲು ಬಂಡೆಯನ್ನ ಕುಟ್ಟಿ ಪಡಿ ಮಾಡುವಂತ ಶಕ್ತಿ ಯುವಕರೊಳಗ ಅಂತಾರೆ. ಇತ್ತೀಚಿನ ದಿನಮಾನದೊಳಗೆ ಯುವಕರೆಲ್ಲರೂ ಇನ್ನಿತರ ಚಟಗಳಿಗೆ ಮಾರು ಹೋಗಿ ಇನ್ನಿತರವಾಗಿರ್ತಕ್ಕಂಥ ವ್ಯವಹಾರದೊಳಗೆ ತೊಡಗಿಸ್ಕೊಳ್ಳೋದಕ್ಕಿಂತ ಇಂಥ ಪುಣ್ಯಾತ್ಮನ ಆದರ್ಶಗಳನ್ನ ನಮ್ಮೊಳಗೆ ಅಳವಡಿಸ್ಕೊಂಡು, ಕೇವಲ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಕೇವಲ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಸರ್ವ ಸಮಾಜಕ್ಕೂ ಸರ್ವ ಧರ್ಮಕ್ಕೂ ಸರ್ವರಿಗೆ ಸಮಾನವಾಗಿರ್ತಕ್ಕಂಥ ವ್ಯಕ್ತಿ. ಅಂತವನ ಆದರ್ಶಗಳನ್ನ ನಮ್ಮೊಳಗೆ ಅಳವಡಿಸಿಕೊಂಡಾಗ ನಾವು ಕೂಡ ಈ ಭರತ ಭೂಮಿಯೊಳಗೆ ಹುಟ್ಟಿರ್ತಕ್ಕಂಥವ್ರು ಪುಣ್ಯಾತ್ಮರಂತೇಳಿ ನಾನು ಭಾವಿಸ್ತೇವೆ.
ತುಂಬಾ ಸಂತೋಷ ಸ್ವಾಮೀಜಿಗಳೇ. ಇನ್ನೊಂದು ವಿಚಾರ ತಮ್ಮ ಹತ್ರ ಕೇಳಬೇಕಂತ ಇತ್ತು. ಈ ಈ ಮೊದಲ ಬಾರಿಗೆ ಹಾಲು ಮತದ ಮೂಲ ಗುರುಪೀಠ ಸರೂರು, ಅಲ್ಲಿಗೆ ಸಿದ್ದರಾಮಯ್ಯನವರು ಆಗಮಿಸಿದ್ರು. ತಾವು ಕೂಡ ಅಲ್ಲಿಗೆ ಹೋಗಿದ್ದೀರಾ ಅಂತ ಭಾವಿಸ್ತೀವಿ. ತಮ್ಗೆ ಏನ್ ಅನಿಸ್ತಾ ಇದೆ ಒಂದು ಆ ಒಂದು ಸ್ಥಳ?
ಬಹಳ ವಿಶೇಷವಾಗಿರ್ತಕ್ಕಂಥ ಬಿಜಾಪುರ ಜಿಲ್ಲೆ, ಆಗಲೇ ಪರಮ ಪೂಜ್ಯರು ಹೇಳಿದ್ರು, ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಹಾಲು ಮತದ ಗುರುಪೀಠ ಆಗಿರ್ಬೋದು, ಹಾಗೆ ಅರಕೇರಿ ಅಮೋಕ್ಷಿತ ಆಗಿರ್ಬೋದು, ಗೋಲಗೇರಿ ಗೊಲ್ಲಾಳೇಶ್ವರ ಆಗಿರ್ಬೋದು, ಹಲವಾರು ಹಾಲು ಮತ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮೂಲ ನೆಲೆಯೂ ಕೂಡ ವಿಜಯಪುರ ಜಿಲ್ಲೆ ಒಳಗದ. ಆ ಎಲ್ಲಾ ಜಿಲ್ಲೆಕ್ಕೂ ಕೇವಲ ಒಂದು ಭೇಟಿ ಕೊಟ್ಟರು ಹೋದ್ರೆ ಸಾಲಂಗಿಲ್ಲ, ಅವನ್ನ ಅಭಿವೃದ್ಧಿ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಖಂಡಿತ. ನೋಡೋಣ ವೀಕ್ಷಕರೇ, ಇಲ್ಲಿವರೆಗೂ ಪೂಜ್ಯರು ಮಾತಾಡಿದ್ರು. ಸಿದ್ದರಾಮಯ್ಯನವರು ಈ ಕುರಿತು ಏನೋ ನಿರ್ಧಾರ ತಗೊಳ್ತಾರೆ ನೋಡೋಣ. ಎಲ್ರಿಗೂ ನಮಸ್ಕಾರ.